Hi fam, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಆಯಿತು. ಇವತ್ತು ಬುಜ್ಜಿ ಅವ್ರ ಸ್ಕೂಲಲ್ಲಿ ಕ್ರಿಸಾಲಿಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನೆನ್ನೆ ವ್ಲಾಗಲ್ಲೇ ನಾನು ಹೇಳಿದ್ದೆ ಅಲ್ವಾ. So Chrysalis day celebrate ಇರೋದ್ರಿಂದ ಅವ್ರಿಗೆ ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಸೊ ಪೇರೆಂಟ್ಸ್ ಎಲ್ಲ ಹೋಗಿ ವಿಸಿಟ್ ಮಾಡ್ಬೋದು, ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಮಕ್ಕಳು, ಅಂದರೆ ಎಜುಕೇಷನ್ ಹೆಂಗೆ ಅರ್ಥ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಅವ್ರ ನಾಲೆಡ್ಜ್ನ ಎಷ್ಟು ಇಂಪ್ರೂವ್ ಆಗಿದೆ ಅನ್ನೋದನ್ನ ಇವತ್ತು ಪೇರೆಂಟ್ಸ್ ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಮಮ್ಮಿನೂ ರೆಡಿ ಆದರೂ ಬರಬೇಕು ಅಂತ ಅಂದ್ಬಿಟ್ಟು ಸಡನ್ ಪ್ಲ್ಯಾನ್ ಚೇಂಜ್ ಆಯಿತು. ಸ್ವಲ್ಪ ಕೆಲಸಗಳು ಮತ್ತು ನಮ್ಮ ಚಿಕ್ಕಪ್ಪ ಎಲ್ಲರೂ ಬರ್ತಾ ಇದ್ದಾರೆ ಮನೆಗೆ, ಹಾಗಾಗಿ ಮಮ್ಮಿ ಇಲ್ಲೇ ಇರ್ತಾರೆ. ನಾನು ಹೋಗಿ ಬೇಗ ಹೋಗಿ ಮುಗಿಸ್ಕೊಂಡು ಬರ್ತೀನಿ. ಆದರೆ ಬುಜ್ಜಿನ ಕರ್ಕೊಂಡು ಬರ್ತೀನಿ, ಇಲ್ಲಾಂದರೆ ಆಮೇಲೆ ಹೋಗಿ ಪಿಕ್ ಮಾಡ್ತೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
Water transport and air transport. In land transport, we can travel in bicycle, bike, auto, um, car, bus, and
Okay.
Butterfly.
ಹಾಂ.
And uh, honeybee, and uh, ladybug, ladybug, spider, beetle, ma'am, and come to Pre-K G third class.
Get.
I'm going to tell truth. Watermelon, orange, papaya, grapes, banana, pineapple, apple.
Thank you.
Thank you.
Hi.
Namaste, ma'am. Welcome to Kisalis Day. I want to talk about I want to talk about tigers. This is uh, Mama.
And ಮನೆಗೆ ಬಂದೆ, ಅತ್ತೆ ಮಾವ ಬಂದಿದ್ದರು, ರಂಜು ಅವ್ರ ಅಪ್ಪ ಅಮ್ಮ. ಸೊ ಅಂದರೆ ನಾನು ಬರ್ತಾ ಇರ್ತಾರೆ, ಅಷ್ಟಾಗಿ ವೀಡಿಯೋ ಮಾಡಿರಲ್ಲ ಅಷ್ಟೇನೆ. ಅದು ಇದು ಅಂತ ಮಾತಾಡ್ತಾಯಿದ್ರು. ವಿಶು ಎಲ್ಲ ಮನೆಯಲ್ಲೇ ಇದ್ರಲ್ಲ, ಸೊ ಹಾಗಾಗಿ ಏನೋ ಅವ್ರು ಮಾತಾಡ್ತಾಯಿದ್ರು. ನಾನು ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಆ ಬ್ಯುಸಿಯಲ್ಲಿ ಕರೆಕ್ಟಾಗಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಹಾಗೆ ಅದನ್ನು ಡೈನಿಂಗ್ ಏರಿಯಾದ ಹತ್ರ ಒಂದು ಪ್ಲೇಸ್ ಇದೆ ನಮ್ಮ ಮನೇಲಿ, ಅಲ್ಲಿ ಹಂಗೆ ಕ್ಯಾಮ್ರಾನ ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೆ. ಅದು ಪಾಡ್ಗದು ವೀಡಿಯೋ ಆಗ್ತಾಯಿತ್ತು. ಆಮೇಲೆ ಬಂದು ನೋಡಿದೆ, ಕರೆಕ್ಟಾಗಿ ಆಗಿತ್ತು. ಓಕೆ ಇರಲಿ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿದೆ ನಾನು. ಸೊ ಸಮ್ ಏನೋ ಹೇಳೋಕ್ಕೆ ಬಂದೆ ನಾನು, ಬುಜ್ಜಿ ಇಷ್ಟು ಚೆನ್ನಾಗಿ ಮಾತಾಡೋದು ಕಲ್ತ್ಕೋತಾನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಂದರೆ ಸ್ಕೂಲಲ್ಲಿ ಅದೇ ರೀತಿ ಟ್ರೈನ್ ಅಪ್ ಮಾಡ್ತಾರೆ ಮಕ್ಕಳನ್ನ. ಮಕ್ಕಳಿಗೆ ಎದುರಿಸಿ ಬೆದರಿಸಿ ಸ್ಕೂಲಲ್ಲಿ ಟೀಚ್ ಮಾಡೋದಕ್ಕೂ ಮಕ್ಕಳಿಗೆ ಆಟದ ಜೊತೆನೇ ಟೀಚ್ ಮಾಡೋದೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ನಾವು ಓದುವಾಗಂತೂ ಈ ರೀತಿ ಇರಲಿಲ್ಲ ನಿಜವಾಗ್ಲೂ. ನಾವು ಟೀಚರ್ಸ್ ಅಂದರೆ ಸಾಕು ಗಡ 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 ಅಂತಿದ್ವಿ ಅವ್ರ ಹೆಸ್ರು ಕೇಳಿದ್ರೆ. ಇವಾಗಿನ ಕಾಲದ ಮಕ್ಕಳು ಅವ್ರ ಮ್ಯಾಮು ಅವ್ರ ಟೀಚರ್ಸು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅಂದರೆ ನಮಗಿದ್ದಷ್ಟು ಸ್ಟ್ರಿಕ್ಟು ಇವ್ರಿಗಿರೋದಿಲ್ಲ. ನಮಗೆ ಓದಬೇಕು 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 ಅನ್ನೋದೇ ಸ್ಟ್ರಿಕ್ಟು. ಆದರೆ ಮಕ್ಕಳಿಗೆ ಆಟದ ಜೊತೆ ಓದು ಕಲಿಕೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಕ್ಕಳು ಕೂಡ ಹಂಗೆ ಇಷ್ಟಪಡ್ತಾರೆ. ನಮಗೆ ಓದು ಓದು ಬಿಟ್ಟರೆ ಆಟ ಹೆಂಗೆಂಗೋ ಕುಣ್ಕೊಂಡು ಬಂದುಬಿಟ್ರೆ ಬೀಳ್ತಾಯಿತ್ತು ಸರಿಯಾಗಿ. ಸೊ ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದು ಬುಜ್ಜಿ ಸ್ಕೂಲ್ದು ತ್ರೀ ಫೋರ್ ಡೇಸೇ ಆಯಿತು ವೀಡಿಯೋ ಮಾಡಿ, ಬಟ್ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡೋಣ ಇತ್ತಲ್ಲ ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೆ. ತಮ್ಮನಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಏನು ಅಂತ. So this is my own decision. Sunil reaction ಹೆಂಗಿತ್ತು ಅಂತದೆಲ್ಲ ಹೇಳ್ತೀನಿ. ಅಂದರೆ ನಾನು ಲಾಸ್ಟ್ ಒಂದು ವೀಡಿಯೋಸ್, ಪ್ರೀವಿಯಸ್ ವೀಡಿಯೋಸಲ್ಲೂ ಹೇಳಿದ್ದೆ, ನಾನು ಸುನಿಲ್ ಇಬ್ಬರು ಡಿಸಿಷನ್ ತಗೊಂಡೇನೆ ಡಿಸೈಡ್ ಮಾಡಿರೋದು ಕ್ವಾರ್ಟರ್ಸ್ಗೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು. ಬಟ್ ಅದನ್ನು ಕ್ಲಿಯರಾಗಿ ಯಾರೂ ನೋಡಿಲ್ಲ, ಕೇಳ್ತಾನೆ ಇದ್ರಿ ಯಾವಾಗ ಹೋಗ್ತೀರಾ ಕ್ವಾರ್ಟರ್ಸ್ಗೆ, ಯಾವಾಗ ಹೋಗ್ತೀರಾ ಅಂತ. ಸೊ ಹಂಗಾಗಿ ಆನ್ಸರ್ ಮಾಡ್ತಾ ಇದ್ದೀನಿ, ನಾನು ಕ್ವಾರ್ಟರ್ಸ್ಗೆ ಹೋಗ್ತಾ ಇಲ್ಲ, ನಮ್ಮ ಡಿಸಿಷನ್ ಓನ್ ಡಿಸಿಷನ್ನಿಂದನೇ ಕ್ವಾರ್ಟರ್ಸ್ಗೆ ಹೋಗ್ತಿಲ್ಲ. ನೋಡೋಣ ಯಾವಾಗಲಾದ್ರೂ ಫ್ರೀ ಸಿಕ್ಕಿದಾಗ ಹೋಗಿ ಬರೋಣ, ಒನ್ ಮಂತ್ ಫಿಫ್ಟೀನ್ ಡೇಸ್ ಹಿಂಗೆ ಹೋಗಿ ಬರೋಣ, ಬುಜ್ಜಿಗೆಲ್ಲ ರಜಾ ಸಿಕ್ಕಿದ್ಮೇಲೆ. ಅದನ್ನು ಬಿಟ್ಟರೆ ಅಲ್ಲೇ ಕ್ವಾರ್ಟರ್ಸಲ್ಲೇ ಇರೋದಕ್ಕೆ ಹೋಗಲ್ಲ. ಸೊ ಅದನ್ನು ಡಿಸೈಡ್ ಮಾಡಾಗಿದೆ ನಾನು ಸುನಿಲ್ ಇಬ್ರು. ಸೊ ಏನು ಅಂತಂದರೆ ಸುನಿಲ್ ರಿಯಾಕ್ಷನ್ ಹೆಂಗಿತ್ತು ಅಂತ ತುಂಬ ನೀವು ಕೇಳೋದಾದರೆ ಏನು ರಿಯಾಕ್ಷನ್ ಇಲ್ಲ. ಓಕೆ, ನಾವಿಬ್ಬರು ಡಿಸೈಡ್ ಮಾಡಿರೋದ್ರಿಂದ ಅಂಥ ಡಿಸಿಷನ್ ಏನು ಮಾಡ್ಕೊಂಡಿಲ್ಲ, ರಿಯಾಕ್ಷನ್ನು ಏನಿಲ್ಲ. ಓಕೆ ಫೈನ್, ಬರೋದು ಬೇಡ ಅಂತ ಇಬ್ಬರು ಡಿಸೈಡ್ ಮಾಡಿದ್ದೀವಿ. ಸೊ ಅದರಲ್ಲಿ ಏನಿದೆ, ಓಕೆ ಒಂದನ್ನು ಸ್ಯಾಕ್ರಿಫೈಸ್ ಮಾಡ್ತೀವಿ ಅಂತಂದರೆ ಅದ್ರ ಹಿಂದೆ ಸಾಕಷ್ಟು ರೀಸನ್ಸ್ಗಳಿರ್ತವೆ, ಏನಿ ರೀಸನ್ಸ್ಗಳಿರ್ತವೆ ತುಂಬ ಅಲ್ವಾ. ಸೊ ಏನು ಎತ್ತ ಎಲ್ಲ ಬೇಡ, ಬಟ್ ಸಮ್ ರೀಸನ್ಸ್ಗಳು ಇರ್ತವೆ. ನಾವೇನಾದರೂ ಡಿಸೈಡ್ ಮಾಡಿದ್ದೀವಿ ಒಂದು ವಿಷಯನ ಅಂತ ಅಂದರೆ ಅದರಿಂದ ತುಂಬಾ ಇರ್ತವೆ ಅಲ್ವಾ. ಸೊ ಹಾಗಾಗಿ ನಾವಿಬ್ರು ಮಾತಾಡಿಕೊಂಡೇ ಡಿಸೈಡ್ ಮಾಡಿರೋದು.
ಏನು ಇವಾಗ ಹೆಂಗಿದೆ ಅಂತಂದರೆ ಎಲ್ಲದಕ್ಕೂ ಕಾಂಪಿಟೇಟಿವ್ ತುಂಬಾ ಇದೆ. ಮತ್ತು ಮಕ್ಕಳು ಎಜುಕೇಷನ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಸೊ ಅವರಿರೋ ಸಿಚುವೇಶನ್ ಆಗಿರ್ಬೋದು. ಆ್ಯಂಡ್ ಅವರು ಅಲ್ಲೇ ಇರ್ತಾರೆ ಯಾವಾಗ್ಲೂ ಅಂತಲ್ಲ. ಕ್ವಾರ್ಟರ್ಸ್ ಸಿಕ್ಕಿದ್ರು ಅವ್ರು ಅಲ್ಲೇ ಇರ್ತಾರೆ, ನಾನು ಅವ್ರ ಜೊತೆನೇ ಇರ್ತೀನಿ ಅಂತ ಏನಿಲ್ಲ. ಯಾವಾಗ ಬೇಕಾದರೂ ಮೂವ್ ಆಗ್ತಾ ಇರ್ಬೋದು. ಆಲ್ಮೋಸ್ಟ್ ಇವಾಗ ಅವ್ರು ಕ್ವಾರ್ಟರ್ಸಿಗೆ ಬಂದು ತ್ರೀ ಫೋರ್ ಮಂತ್ ಆಗಿದ್ರು ಕರೆಕ್ಟಾಗಿ ಒನ್ ಮಂತ್ ಸುನಿಲ್ ಅಲ್ಲಿಲ್ಲ, ಅವ್ರು ಇರೋ ಕ್ಯಾಂಪಲ್ಲಿಲ್ಲ. ಸೊ ಓಡಾಡ್ತಾ ಇರ್ತಾರೆ, ಟ್ರಾವೆಲ್ ಮಾಡ್ತಾ ಇರ್ತಾರೆ, ತಿಂಗ್ಳಾನ್ಗಟ್ಲೆ ಬೇರೆ ಕಡೆ ಇರ್ತಾರೆ. ಸೊ ಹಾಗಾಗಿ ಒಂದು ಡಿಸಿಷನ್ಗೆ ಬಂದು ನಾವು ಈ ಫೈನಲ್ ಡಿಸಿಷನ್ನ ತಗೊಂಡಿದ್ದೀವಿ. ಸೊ ಇಬ್ಬರೂ ಒಪ್ಕೊಂಡೇನೆ. ಸುನಿಲ್ reaction ಹಾ ಅನ್ನೋಂಗಿರಲಿಲ್ಲ, ಯಾಕಂದರೆ ಇಬ್ಬರು ಡಿಸೈಡ್ ಮಾಡಿರೋದ್ರಿಂದ ಹಿಂಗೇನೆ ಇತ್ತು ಆಲ್ವೇಸ್. ಆ್ಯಂಡ್ ಇದನ್ನು ಕ್ಲಾರಿಫೈ ಕೊಡಬೇಕಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ಹಂಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮಮ್ಮಿ ರೆಡಿ ಆಗಿದ್ರೆ ನಾನು ಹೋಗಿ ಸೀರೆ ಹಿಡಿತೀನಲ್ಲ, ಅದನ್ನ ನೋಡ್ಕೊಂಡು ಬುಜ್ಜಿ ಅಮ್ಮಮ್ಮ ನಾನು ಹಿಡಿತೀನಿ ಸೀರೆನ ಅಂದ್ಬಿಟ್ಟು ಹಾಕೊಂಡು ನುಲಿತಾ ಇದ್ದಾನೆ. ಏನೋ ಒಂಥರ ಖುಷಿ, ಇದು ಒಂಥರ ಸ್ವೀಟ್ ಮೆಮೊರೀಸ್. ಅವ್ನು ಎಷ್ಟೊಂದು ಐಡೆಂಟಿಫೈ ಮಾಡ್ತಾನೆ ಬುಜ್ಜಿ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ನಮ್ಮ ಮಮ್ಮಿ ಖುಷಿ ಪಡ್ತಾಯಿದ್ರು, ಏನು ಹಿಂಗೆ ಮಾಡ್ತಿದ್ದಾನಲ್ಲ ಇವನು ಅಂತ ಅಂದ್ಬಿಟ್ಟು. ಆ್ಯಂಡ್ ಮಮ್ಮಿನ ಸ್ವಲ್ಪ ಡ್ರಾಪ್ ಮಾಡಿ ಬರಬೇಕು, ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ಮಮ್ಮಿ ಊರಿಗೆ ಹೋಗ್ತಾ ಇದ್ರು, ನಾನು ಡ್ರಾಪ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅವ್ರನ್ನ. ನನ್ನ ಮಗ ಅಂತೂ ಕೀನ ಕಿತ್ಕೊಬಿಡ್ತಾನೆ, ಅವನ್ಸ್ಬಿಡ್ತಾನೆ, ಅದೆಲ್ಲೆಲ್ಲ ಹಾಕಿದ್ದಾನೋ. ಇನ್ನೊಂದು ಡೂಪ್ಲಿಕೇಟ್ ಕೀ ತಗೊಂಡು ಹೋಗ್ತಾ ಇದ್ದೀನಿ, ಮನೆದಲ್ಲ. ಹ್ಞೂ ಹೋಗಿ ಬೈಕ್ ತಗೊಂಡ್ ಬಾ ಇಲ್ಲಿಗೆ.
ಅಮ್ಮ,
ಹ್ಞೂ ಕೊಡು ಕೀ ಕೊಡು, ಇಲ್ಲಿಗೆ ತರ್ತೀನಿ ಕೊಡೋ.
ಇದು ಬರೈತೆ
ನೋಡಿ ಮಮ್ಮಿ ಇಲ್ಲಿ ರೆಡಿ ಆಗಿದ್ದಾರೆ. ಕೊಡು ಮಗನೇ, ಕೀ ತಗೊಬರ್ತೀನಿ,
ಅಲ್ಲಿ ಕೂತೀನಿ.
ಊರಿಗೆ ಹೋಗ್ತಾ ಇದ್ದೀನಿ.
ಬೈಕ್ ತಗೊಬರ್ತೀನಿ. ಹೆಂಗಾಡ್ತಾನೆ ನೋಡಿ ಮ.
ಅವ್ನು ಆಡೋದು ಹೆಂಗೆ?
ಸೊ ನಾನು ಅವತ್ತು ತೋರ್ಸಿದ್ನಲ್ಲ ನೋಡಿ, ಮನೆ ಕನ್ಸ್ಟ್ರಕ್ಷನ್ಗೆ ಸ್ಟಾರ್ಟ್ ಮಾಡಿದ್ದಾರೆ.
ನಾವು ಬರ್ತೀವಲ್ಲ, ಆಗ ಬೈಕ್ ತಗೋಬೇಕು.
ಬಂತಂತೆ ನೀರು ಕೊನೆಯಲ್ಲಿ, ಕೊನೆಯಲ್ಲಿ ನೀರು ಬಂತಂತೆ ಅಂತೀನಿ. ಬುಜ್ಜಿ ಕೀ ಕೊಡೋದು ಯಾಕೋ ಹಿಂಗೆ ಹೊಟ್ಟೆ ಉರಿಸ್ತೀಯಾ? ತಗೋ ಅಮ್ಮಮ್ಮನ ಬ್ಯಾಗ್, ಅಮ್ಮಮ್ಮನ ಕೊಡು, ಗೋ.
ತುಕ ತುಕ.
ಹಾಗೆ ಇವತ್ತಿನ ನನ್ನ ಕೆಲಸ ಈವ್ನಿಂಗ್ ರೂಟೀನ್ ಏನಪ್ಪ ಅಂತಂದರೆ ನನ್ನ ವಾರ್ಡ್ರೂಬ್ನ ಕ್ಲೀನ್ ಮಾಡೋದು. ಸೀರಿಯಸ್ಲಿ ನನಗೆ ವಾರ್ಡ್ರೂಬ್ ಕ್ಲೀನ್ ಮಾಡೋದು ಅಂತಂದರೆ ಒಂಚೂರು ಇಷ್ಟ ಇಲ್ಲ. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀನೋ ನೆಕ್ಸ್ಟ್ ಡೇಗೆ ಒಂದು ಪ್ಯಾಂಟ್ ತಗೊಳಕ್ಕೆ ಹೋಗಿ ಎಲ್ಲ ಪ್ಯಾಂಟು ಗಜಿಬಿಜಿ, ಒಂದು ಟಾಪ್ ತೊಗೊಳಕ್ಕೆ ಹೋಗಿ ಎಲ್ಲ ಗಜಿಬಿಜಿ ಗಜಿಬಿಜಿ ಆಗೋಗ್ಬಿಟ್ಟಿರುತ್ತೆ. ಸೊ ದೊಡ್ಡ ಥರ ತುಂಬಿರ್ತೀನಿ. ನಾನು ಯೂಸ್ ಮಾಡದೇ ಇರೋ ಹೊಸ ಬಟ್ಟೆಗಳು ಬ್ಯಾಗಲ್ಲಿತ್ತು, ಅದನ್ನು ತೆಗೆದಿಟ್ಟು ಯೂಸ್ ಮಾಡಿರೋದು ಅಲ್ಲಿ ಇಲ್ಲಿ ಎಲ್ಲ ಸಿಕ್ಸಿದ್ದೀನಿ ಇದನ್ನು. ಸೊ ಜೀನ್ಸು, ಟಾಪ್ಸು, ಡ್ರೆಸ್ಸಸ್ ಎಲ್ಲ ಮಿಕ್ಸ್ ಆಗ್ಬಿಟ್ಟೈತೆ. ಸೊ ಹಿಂಗಿದ್ದಾಗ ನನಗೆ ನನ್ನ ಹತ್ರ ಬಟ್ಟೆನೇ ಇಲ್ಲ ಗುರು, ಏನಪ್ಪ ಒಂದು ಬಟ್ಟೆ ಇಲ್ಲ ನೆಟ್ಟಿಗೆ ಹೋಗೋ ಟೈಮಲ್ಲಿ ಹಾಕ್ಕೊಳ್ಳೋದಕ್ಕೆ. ನೋಡಿ ಹೊಸ ಹೊಸ ಅದೆಲ್ಲನೂ ಮಿಕ್ಸ್ ಮಾಡಿಬಿಟ್ಬಿಟ್ಟಿದ್ದೀನಿ. ಸೊ ಮಮ್ಮಿ ಊರಿಗೆ ಹೋಗಿದ್ದಾರೆ ಅಲ್ವಾ, ನಾಳೆ ಬರೋ ಅಷ್ಟರಲ್ಲಿ ಫುಲ್ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು. ನಾನು ಮಮ್ಮಿಗೆ ಹೇಳಿದ್ದೆ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ವಾರ್ಡ್ರೋಬ್ ಅಂತ. ಮಮ್ಮಿ ನೋಡಿದ್ರೆ ಬೈತಾರೆ, ತಗ್ಸ್ಕೊಳ್ಳೋ ಗಂಟ ಒಂಥರ ಇವಳಿಗೆ, ತಗ್ಸ್ಕೊಂಡಾದ್ಮೇಲೆ ಮೂಲೆಗೆ ಬಿಸಾಕೊಳ್ಳೆ ಹಾಕೊಳ್ದೇ ಇದ್ರು ಅಂತ ಮುಖಕ್ಕೆ ಮಂಗಳಾರತಿ ಮಾಡ್ತಾರೆ. ಹಾಗಾಗಿ ಬೇಡ, ನಾನು ರೆಡಿ ಮಾಡಿಬಿಡೋಣ ಇವತ್ತು. ನಾಳೆ ಮಮ್ಮಿ ವಾರ್ಡ್ರೋಬು, ವಿಶುದು, ಡ್ಯಾಡಿದು ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಬೇಕು. ಆಲ್ಮೋಸ್ಟ್ ಇದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಬಟ್ಟೆ ಇರೋದು ನಂದು, ಇನ್ನು ಫೈವ್ ಪರ್ಸೆಂಟು ಇಲ್ಲ, ಒಂದು ತ್ರೀ ಪರ್ಸೆಂಟ್ ಬುಜ್ಜಿದು ಬಟ್ಟೆ, ಇನ್ನು ಒನ್ ಪರ್ಸೆಂಟ್ ಸುನಿಲ್ ಬಟ್ಟೆ. ಸುನಿಲ್ದು ಬೇರೆ ಕಡೆ ಎತ್ತಾಕ್ಬಿಟ್ಟಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ನಂದೇ. ಇದು ಒಂದು ವೇಸ್ಟ್ ಟಾಪ್ಸ್ ಎಲ್ಲ ಇತ್ತು ನನ್ನ ಹತ್ರ, ಅಂದರೆ ಕಲರ್ ಶೇಡ್ ಆಗಿಬಿಟ್ಟಿತ್ತು, ಡೈಲಿ ವೇರ್ಗೆ ಅಂತ ತೊಗೊಂಡಿದ್ದು. ಅದನ್ನು ಯಾರಿಗೂ ಕೊಡೋದಕ್ಕೂ ಆಗೋದಿಲ್ಲ ಅಲ್ವಾ, ಸೊ ನಾನು ಹಂಗೆಲ್ಲ ಕೊಡಲ್ಲ ಕಲರ್ ಶೇಡ್ ಆಗಿರೋದು. ನನಗೇನಾದರೂ ಸೈಜಲ್ಲಿ ವೇರಿಯೇಷನ್ ಆಯಿತು ಅಂತಂದರೆ ಮಾತ್ರ ಕೊಡ್ತೀನಿ, ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಕೊಡಲ್ಲ, ಕಲರ್ ಹೋಗಿರೋದು ಅದು ಇದು ಎಲ್ಲ. ಸೊ ಅದನ್ನೇ ತಗೊಂಡು ಒರೆಸ್ಬಿಟ್ಟು ಆ ಕಡೆ ಬಿಸಾಕ್ತೆ ಅದನ್ನು. ಮತ್ತು ನಾನಿಲ್ಲಿ ಹ್ಯಾಂಗರ್ಸ್ ಎಲ್ಲ ಹಂಗೆ ಲಾಕರಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ, ಇಂಪಾರ್ಟೆಂಟ್ ಅನ್ನೋ ರೀತಿ. ಸೊ ಆ ಲಾಕರ್ಸ್ನೆಲ್ಲ ತೆಗಿ ಸಾರಿ ಹ್ಯಾಂಗರ್ಸ್ ಎಲ್ಲ ತೆಗಿತಾ ಇದ್ದೆ. ಹ್ಯಾಂಗರ್ ಬಂದು ಯೂಸ್ ಆಗುತ್ತೆ ಸ್ಯಾರಿಗೆ, ಅಂದರೆ ನಾನು ದೊಡ್ಡ ಬೀರು ಇದೆಯಲ್ಲ ಅಲ್ಲೇ ಸ್ಯಾರಿನೆಲ್ಲ ಆರ್ಗನೈಸ್ ಮಾಡಿಟ್ಟಿದ್ದೀನಿ. ಅದು ಗಜಿಬಿಜಿ ಆಗಿದೆ, ಅದನ್ನು ಕ್ಲೀನ್ ಮಾಡಬೇಕು. ಬಟ್ ಹ್ಯಾಂಗರ್ಸ್ ವೇಸ್ಟ್ ಆಗಬಾರ್ದಲ್ವ. ಒಂದಷ್ಟು ಟಾಪ್ಸು ಮತ್ತು ನಾನು ಚೂಡಿದಾರ್ಸ್, ಕುರ್ತೀಸ್ ಎಲ್ಲ ರೇರಾಗಿ ಯೂಸ್ ಮಾಡ್ತೀನಲ್ಲ, ಅದೆಲ್ಲ ಗಜಿಬಿಜಿ ಮಾಡ್ತೀನಿ. ಸೊ ಅದನ್ನಾದರೂ ನೀಟಾಗಿ ಎತ್ತಿಡೋಣಪ್ಪ ಅಲ್ಲಿಗೆ ಹ್ಯಾಂಗರ್ಗೆ ಹಾಕಿ ಅಂತ ಅಂದ್ಬಿಟ್ಟು ಹ್ಯಾಂಗರ್ನ ತೆಗೆದು ಮೇಲಿಟ್ಟೆ. ಮತ್ತು ಇನ್ನೊಂದರಲ್ಲಿ ನನ್ನ ಮಗಂದು ಮನಿ ಸೇವಿಂಗ್ ಬ್ಯಾಂಕ್ ಒಂದಿದೆ, ಅದು ಅದಾದಮೇಲೆ ಪರ್ಸ್ ಎಲ್ಲ ಕ್ಲೀನ್ ಮಾಡಿದೆ. ಆ್ಯಂಡ್ ಫೈನಲ್ ಲುಕ್ ನೋಡಿ, ನನ್ನ ವಾರ್ಡ್ರೋಬ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ದೃಷ್ಟಿ ಆಗಂಗಿದೆ. ಒಂದನ್ನು ಎಳೆದ್ರೆ ಇನ್ನೊಂದು ಬೀಳೋ ಥರ ಅಂತೂ ಇಟ್ಟಿಲ್ಲ, ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ಹ್ಯಾಂಗರ್ಸ್ಗೆ ಜಾಸ್ತಿ ವೇರ್ ಮಾಡದೇ ಇರೋ ಡ್ರೆಸ್ಸಸ್ಸು, ಚೂಡಿದಾರ್ಸ್, ಕುರ್ತೀಸ್ ಅದನ್ನೇ ಇಟ್ಟಿದ್ದೀನಿ. ಮತ್ತು ಒಂದಷ್ಟು ಟಾಪ್ಸ್ಗಳನ್ನ ಕೂಡ ಹ್ಯಾಂಗ್ ಮಾಡಾಕಿದ್ದೀನಿ, ಅಲ್ಲೇ ಇರಿ ನೀವು ಅಂತ ಅಂದ್ಬಿಟ್ಟು. ಮತ್ತು ಜೀನ್ಸ್ ಪ್ಯಾಂಟ್ಸು, ನಾನು ಸುಮಾರು ಜೀನ್ಸ್ ಎಲ್ಲ ಕೊಟ್ಬಿಡ್ತಾ ಇದ್ದೀನಿ, ಟಾಪ್ಸ್ ಆಗದೆ ಇರೋದೆಲ್ಲ. ಅಂದರೆ ಇಟ್ಕೊಂಡು ಏನು ಮಾಡಲಿ, ನನಗೆ ಟೈಟ್ ಆಯಿತು ಅಂತಂದರೆ ಸಣ್ಣ ಆದಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ನನಗೆ ಖುಷಿ ಆಯಿತು. ಸೊ ಅಬ್ಬಾ two two and half hour ತಗೋತು ಅಂತ ಹೇಳ್ಬೋದು. ನಾನು ಕ್ವಿಕ್ಕಾಗಿ ತೋರಿಸಿದ್ದೀನಿ, ಕಷ್ಟ ನನಗೆ ಗೊತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Bye bye, see you, tata.